ಎಲ್ರಿಗೂ ನಮಸ್ಕಾರ. Siri kannada Education channel ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗ ಆಲ್ರೆಡಿ ನಾವು ಡಿಸೆಂಬರ್ನಲ್ಲಿ ನಡೆಯುವಂತಹ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ 5 ತರಗತಿಗಳನ್ನು ಮಾಡಲಾಗಿದೆ. ಸೊ ಆ 5 ತರಗತಿಗಳಲ್ಲೂ ಕೂಡ ಶಿಶು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಅಂಶಗಳನ್ನು, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಮುಖ ವಿಷಯಗಳನ್ನು, ಜೊತೆಗೆ 5 ಮಾದರಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಇದು 6ನೇ ತರಗತಿ. ಇವತ್ತಿನ ತರಗತಿಯಲ್ಲಿ ಇತಿಹಾಸದ ಪ್ರಮುಖ ಘಟನೆಗಳು ವಿಶೇಷವಾಗಿ ಕಾಲಾನುಕ್ರಮದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದು ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಕಳೆದ ಬಾರಿ ಕೂಡ ಈ ಒಂದು ಇತಿಹಾಸದಲ್ಲಿ ನಡೆಯುವಂಥ ಪ್ರಮುಖ ಘಟನೆಗಳ ಬಗ್ಗೆ, ಸ್ವಾತಂತ್ರ್ಯ ಚಳುವಳಿ ನಂತರ ನಡೆದಂಥ ಹಲವಾರು ವಿಷಯಗಳ ಮೇಲೆ ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೆಯುವಂಥ ಸ್ವರೂಪದ ಪ್ರಶ್ನೆಗಳಲ್ಲಿ ಇದನ್ನು ಕೇಳೇ ಕೇಳ್ತಾರೆ. ಸೊ ಹೀಗಾಗಿ ಇವತ್ತಿನ ಸಂಚಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಹಾಗೆ ಇದೇ ಮೊದಲ ಬಾರಿಗೆ ನೋಡುವಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ.
ಸೊ ನಾ ಇಲ್ಲಿ ಸ್ವತಂತ್ರ ಚಳವಳಿಗೆ ಸಂಬಂಧಿಸಿದಂಥ ಚಳುವಳಿ ಇರ್ಬೋದು ಮತ್ತು ವರ್ಷಗಳು, ಇದನ್ನು ನಾನು ಸ್ವದೇಶಿ ಚಳುವಳಿಯಿಂದ ಏನು ಮಾಡ್ತಿದ್ದೀನಿ ಅಂದರೆ ಆರಂಭಿಸ್ತಿದ್ದೀನಿ. ಸೊ ಮೊದಲೇದು ಸ್ವದೇಶಿ ಚಳುವಳಿ 1905ರೊಳಗೆ ನಡೀತದ. ಸ್ವದೇಶಿ ಚಳುವಳಿ 1905ರೊಳಗೆ ನಡೀತದ. ಮುಸ್ಲಿಮ್ಸ್ ಲೀಗ್ ಸ್ಥಾಪನೆ 1906ರೊಳಗೆ ನಡೀತದ. ಕಾಂಗ್ರೆಸ್ ವಿಭಜನೆಯನ್ನ 1907ರೊಳಗೆ ನೋಡ್ತೀವಿ. ಸೊ ಮೂರು ಸೀರಿಯಲ್ ಆಗಿದೆ ನೋಡಿ. ಸ್ವದೇಶಿ ಚಳುವಳಿ 1905ರೊಳಗ, ಮುಸ್ಲಿಮ್ಸ್ ಲೀಗ್ ಸ್ಥಾಪನೆ 1906ರೊಳಗ, ಕಾಂಗ್ರೆಸ್ ವಿಭಜನೆ 1907. ಸೊ ಅದೇ ರೀತಿಯಾಗಿ ಹೋಮ್ ರೂಲ್ ಲೀಗ್ ಸ್ಥಾಪನೆಯನ್ನ 1916ರೊಳಗೆ ನೋಡ್ತೀವಿ. ಲಕ್ನೋ ಒಪ್ಪಂದವನ್ನು ಕೂಡ ನಾವು 1916ರೊಳಗೆ ನೋಡ್ತೀವಿ. ಸೊ ಎರಡು ವಿಷಯಗಳನ್ನ 1916ರೊಳಗೆ ನಾವು ವಿಶೇಷವಾಗಿ ನೋಡ್ತೀವಿ, ಹೋಮ್ ರೂಲ್ ಲೀಗ್ ಸ್ಥಾಪನೆಯನ್ನ ಮತ್ತೆ ಲಕ್ನೋ ಒಪ್ಪಂದವನ್ನ. ಅದೇ ರೀತಿಯಾಗಿ ಮುಂದಿನ ವಿಷಯಗಳನ್ನ ನೋಡ್ತಾ ಬಂದ್ರೆ, ರೌಲೆಟ್ ಆಕ್ಟ್ ಮಾರ್ಚ್ 19, 1919ರೊಳಗ, ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡವನ್ನ ಏಪ್ರಿಲ್ 13, 1919, ಖಿಲಾಫತ್ ಚಳುವಳಿಯನ್ನ 1919. ಸೊ 1990 ಒಳಗ ಮೂರು ಪ್ರಮುಖವಾದಂಥ ಸ್ವತಂತ್ರ ಚಳುವಳಿಯನ್ನ ನಾವಿಲ್ಲಿ ಗುರುತಿಸ್ಬೋದು. ರೌಲೆಟ್ ಆಕ್ಟ್ ಅನ್ನ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನ ಮತ್ತೆ ಖಿಲಾಫತ್ ಚಳುವಳಿಯನ್ನ. ಸೊ ಮೂರನ್ನ ನಾವು 1919ರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಈ ಒಂದು ಚಳುವಳಿಯನ್ನ ಗುರುತಿಸ್ತೀವಿ. ಅದೇ ರೀತಿಯಾಗಿ ಹಂಟರ್ ಸಮಿತಿ ವರದಿ ಪ್ರಕಟಣೆಯನ್ನ ಮೇ 18, 1920ರೊಳಗೆ ನೋಡ್ತೀವಿ. ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನ ಡಿಸೆಂಬರ್ 1920ರೊಳಗೆ ನೋಡ್ತೀವಿ. ಅಸಹಕಾರ ಚಳುವಳಿ ಆರಂಭವನ್ನ ಆಗಸ್ಟ್ 1, 1920ರೊಳಗೆ ನೋಡ್ತೀವಿ. ಸೊ 1920ರೊಳಗೂ ಕೂಡ ಪ್ರಮುಖ ಮೂರು ಸ್ವತಂತ್ರ ಚಳುವಳಿಗಳನ್ನ ನಾವೇನ್ ಮಾಡೋದಂದ್ರೆ ಸಂಬಂಧಿಸಿದಂತ ಚಳುವಳಿಗಳನ್ನ ನೋಡ್ಬೋದು. ಹಂಟರ್ ಸಮಿತಿಯ ವರದಿ ಪ್ರಕಟಣೆಯನ್ನ 1920ರೊಳಗ, ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನು ಕೂಡ 1920ರೊಳಗೆ ನೋಡ್ತೀವಿ. ಅಸಹಕಾರ ಚಳುವಳಿಯ ಪ್ರಾರಂಭವನ್ನು ಕೂಡ ನಾವು ಆಗಸ್ಟ್ 1 1920ರೊಳಗೆ ನೋಡ್ತೀವಿ. ಚೌರಾ ಚೌರಿ ಘಟನೆ. ಸೊ ಇದು ಫೆಬ್ರವರಿ 5 1922ರೊಳಗೆ ನಡೀತದ. 1922ರೊಳಗ ಇದೇ ಒಂದು ಘಟನೆಯನ್ನು ಮಾತ್ರ ನಾವು ಗುರುತಿಸಬಹುದು. ಚೌರಾ ಚೌರಿ ಘಟನೆಯನ್ನ 1922ರೊಳಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೇವೆ. ಸೊ ಅದೇ ರೀತಿಯಾಗಿ ಸ್ವರಾಜ್ಯ ಪಕ್ಷ ಸ್ಥಾಪನೆಯನ್ನ ಜನವರಿ 1 1923ರೊಳಗ ನೋಡ್ತೀವಿ. ಹಿಂದೂಸ್ತಾನಿ ರಿಪಬ್ಲಿಕೇಶನ್ ಅಸೋಸಿಯೇಷನ್ ಇದನ್ನ ನಾವು ಅಕ್ಟೋಬರ್ 1924ರೊಳಗೆ ನೋಡ್ತೀವಿ. ಸೈಮನ್ ಆಯೋಗದ ನೇಮಕಾತಿಯನ್ನ ನವೆಂಬರ್ 8 1927ರೊಳಗೆ ನೋಡ್ತೀವಿ. ಸೊ ಸೈಮನ್ ಆಯೋಗದ ಭಾರತಕ್ಕೆ ಭೇಟಿ ನೀಡಿದ್ದು ಫೆಬ್ರವರಿ 3 1928. ಸೊ ನೋಡಿ, ಸೈಮನ್ ಆಯೋಗದ ನೇಮಕಾತಿ ಆಗಿದ್ದು 1927ರೊಳಗಾದ್ರ ಸೈಮನ್ ಆಯೋಗ ಭಾರತಕ್ಕೆ ಭೇಟಿ ನೀಡಿದ್ದು 1928ರೊಳಗ. At the same time Nehru ವರದಿಯನ್ನು ಕೂಡ ನಾವೇನ್ ಮಾಡೋದಂದ್ರೆ 1928ರೊಳಗೆ ನೋಡ್ಬೋದು. ಮತ್ತೆ ಬಾರ್ಡೋಲಿಯನ್ ಸತ್ಯಾಗ್ರಹವನ್ನು ಕೂಡ ನಾವು 1928ರೊಳಗ ನೋಡ್ಬೋದು. ಸೊ ಒಟ್ಟು ಟೋಟಲ್ ಆಗಿ 1928ರೊಳಗ ಮೂರು ಚಳುವಳಿಗಳನ್ನ ಮತ್ತೆ ವರ್ಷಗಳನ್ನ ನೋಡ್ತೀವಿ. ಸೈಮನ್ ಆಯೋಗದ ಭಾರತಕ್ಕೆ ಇರುವ ಭೇಟಿ ಇರ್ಬೋದು, ನೆಹರು ವರದಿ ಮತ್ತೆ ಬಾರ್ಡೋಲಿ ಸತ್ಯಾಗ್ರಹವನ್ನ ನಾವಿಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಲಾಹೋರ್ ಅಧಿವೇಶನವನ್ನ ಡಿಸೆಂಬರ್ ಮತ್ತೆ 1929ರೊಳಗೆ ನೋಡ್ತೀವಿ. ಅದೇ ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನವನ್ನ ನಾವು 1920ರೊಳಗೆ ನೋಡಿದ್ರೆ ಕಾಂಗ್ರೆಸ್ ಲಾಹೋರ್ ಅಧಿವೇಶನವನ್ನ 1929ರೊಳಗೆ ನೋಡ್ತೀವಿ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಕಾಂಗ್ರೆಸ್ ನಾಗ್ಪುರ್ ಅಧಿವೇಶನ ಯಾವಾಗ ನಡೀತು, ಕಾಂಗ್ರೆಸ್ ಲಾಹೋರ್ನ ಅಧಿವೇಶನ ಯಾವಾಗ ನಡೀತು ಅನ್ನೋದನ್ನು ಕೂಡ ಪ್ರಶ್ನೆಯಾಗಿ ಕೇಳಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಮುಂದಿನ ಅಂಶ ಬರುತ್ತೆ ಸ್ವಾತಂತ್ರ್ಯ ದಿನದ ಘೋಷಣೆ. ಸೊ ಜನವರಿ 2 1930ರೊಳಗೆ ನಡೀತೀವಿ. ಉಪ್ಪಿನ ಸತ್ಯಾಗ್ರಹವನ್ನ ಮಾರ್ಚ್ 12 1930ರಿಂದ ಏಪ್ರಿಲ್ 5 1930ರೊಳಗ ತನಕ ಈ ಉಪ್ಪಿನ ಸತ್ಯಾಗ್ರಹವನ್ನ ನೋಡ್ತೀವಿ. ಅದೇ ರೀತಿಯಾಗಿ ಕಾನೂನು ಭಂಗ ಚಳುವಳಿಯನ್ನ ಏಪ್ರಿಲ್ 6 1930ರೊಳಗ ಮತ್ತೆ ಮೊದಲನೇ ದುಂಡು ಮೇಜಿನ ಸಮ್ಮೇಳನವನ್ನು ಕೂಡ ನಾವು ನವೆಂಬರ್ 12 1930ರೊಳಗ ನೋಡ್ತೀವಿ. ಸೊ ಒಟ್ಟು 1930ರೊಳಗ 4 ಚಳುವಳಿಯ ಒಂದು ವರ್ಷಗಳನ್ನ ನಾವಿಲ್ಲಿ ನೋಡಬಹುದು. ಸ್ವಾತಂತ್ರ್ಯ ದಿನದ ಘೋಷಣೆ ಇರ್ಬೋದು, ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಕಾನೂನು ಭಂಗ ಚಳುವಳಿ, ಮೊದಲನೇ ದುಂಡು ಮೇಜಿನ ಸಮ್ಮೇಳನವನ್ನ ನಾವಿಲ್ಲಿ ಗುರುತಿಸ್ತೀವಿ. ವಿಶೇಷವಾಗಿ ಮೊದಲನೇ ದುಂಡು ಮೇಜಿನ ಸಮ್ಮೇಳನದ ಕುರಿತು ಪ್ರಶ್ನೆಯನ್ನು ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ, 1930ರಲ್ಲಿ ನಡೆದದ. ಸೊ ಅದೇ ರೀತಿಯಾಗಿ ಗಾಂಧಿ ಇರ್ವಿನ್ ಒಪ್ಪಂದ ಆಗಿರೋದು ಮಾರ್ಚ್ 8 1931. ಸೊ ಪ್ರಶ್ನೆ ಆಗಿದೆ, ನೆನ್ಪಿಟ್ಕೊಳ್ಳಿ, ಗಾಂಧಿ ಇರ್ವಿನ್ ಒಪ್ಪಂದ ಮಾರ್ಚ್ 8 1931. ಎರಡನೆಯ ದುಂಡು ಮೇಜಿನ ಸಮ್ಮೇಳನದ ಒಂದು ವರ್ಷವೂ ಕೂಡ ಸೆಪ್ಟೆಂಬರ್ 7 1931. ಸೊ ಒಟ್ಟು 1931ರೊಳಗ ನಾವು ಎರಡು ಪ್ರಮುಖವಾದಂತಹ ಚಳುವಳಿಗಳನ್ನ ಗುರುತಿಸ್ತೀವಿ. ಗಾಂಧಿ ಇರ್ವಿನ್ ಒಪ್ಪಂದವೂ ಕೂಡ ಆಗುತ್ತೆ, ಮತ್ತೆ ಎರಡನೇ ದುಂಡು ಮೇಜಿನ ಸಮ್ಮೇಳನ ಕೂಡ 1931ರೊಳಗ ಆಗುತ್ತೆ.
ಸೊ ನೆಕ್ಸ್ಟ್ ಬರುತ್ತೆ ಕೋಮು ಮಧ್ಯಸ್ಥಿಕೆ, ಅದು ಆಗಸ್ಟ್ 16 1932ರೊಳಗೆ ಬರುತ್ತೆ. ಪೂನಾ ಒಪ್ಪಂದ ಕೂಡ ಸೆಪ್ಟೆಂಬರ್ 1932 ಬರುತ್ತೆ. 1932ರೊಳಗ ಇನ್ನೊಂದು ವಿಶೇಷವಾದಂತಹ ಒಂದು ಚಳುವಳಿ ನಡೀತದೆ, ಯಾವ್ದಂದ್ರೆ ಮೂರನೇ ದುಂಡು ಮೇಜಿನ ಸಮ್ಮೇಳನ. ಸೊ ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ನವೆಂಬರ್ 17 1932ರೊಳಗ. ಸೊ ಒಟ್ಟು ನಾವು 1932ರೊಳಗ ಕೋಮು ಮಧ್ಯಸ್ಥಿಕೆಯನ್ನ ನೋಡ್ತೀವಿ, ಪೂನಾ ಒಪ್ಪಂದವನ್ನು ನೋಡ್ತೀವಿ, ಮತ್ತೆ ಮೂರನೇ ದುಂಡು ಮೇಜಿನ ಸಮ್ಮೇಳನನ ಗುರುತಿಸ್ತೀವಿ. ನೋಡಿ ಫ್ರೆಂಡ್ಸ್, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಕೋಮು ಮಧ್ಯಸ್ಥಿಕೆಯನ್ನ ಮತ್ತೆ ಪೂನಾ ಒಪ್ಪಂದವನ್ನ ಮತ್ತೆ ಮೂರನೇ ದುಂಡು ಮೇಜಿನ ಸಮ್ಮೇಳನವನ್ನ ನಾವು 1932ರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೀವಿ. ಸೊ ಅದೇ ರೀತಿಯಾಗಿ ಈ ದುಂಡು ಮೇಜಿನ ಸಮ್ಮೇಳನವನ್ನ ನಾವು ಮೊದಲೇದ್ದು 1930ರೊಳಗೆ ನೋಡ್ತೀವಿ, ಎರಡನೇದ್ದು 31ರೊಳಗೆ ನೋಡ್ತೀವಿ, ಮೂರನೇದ್ದು 32ರೊಳಗೆ ನೋಡ್ತೀವಿ. ಸೊ ಸೀರಿಯಲ್ ಆಗಿ ನೆನ್ಪಿಟ್ಕೊಳ್ಳಿ. ಒಂದನೇ ದುಂಡು ಮೇಜಿನ ಸಮ್ಮೇಳನ 30ರೊಳಗ, ಎರಡನೇದ್ದು 31ರೊಳಗಾಗುತ್ತ, ಮೂರನೇದ್ದು 32ರೊಳಗಾಗುತ್ತ. ಸೀರಿಯಲ್ ಆಗಿ ನೆನ್ಪಿಟ್ಕೊಳ್ಳೋಕ್ಕೂ ಕೂಡ ನಮಗೆ ಅನುಕೂಲವಾಗಿದೆ. ಸೊ ಮುಂದುವರೆದು ಕಾಂಗ್ರೆಸ್ ಸಮಾಜವಾದಿ ಪಕ್ಷದ ರಚನೆ ಯಾವಾಗತ್ತಂದ್ರ ಮೇ 1934ರೊಳಗಾಗುತ್ತ. ಕಾಂಗ್ರೆಸ್ ಸಮಾಜವಾದಿ ಪಕ್ಷ ರಚನೆ ಆಗಿದ್ದು 1934ರೊಳಗ. ಆಮೇಲೆ ಫಾರ್ವರ್ಡ್ ಬ್ಲಾಕ್ ರಚನೆ ಆಗಿದ್ದು ಮೇ 1 1939ರೊಳಗ. ಪಾಕಿಸ್ತಾನದ ಬೇಡಿಕೆ ಆಗಿದ್ದು ಮಾರ್ಚ್ 24 1940ರೊಳಗೆ ನೋಡ್ಬೋದು. ಆಗಸ್ಟ್ ಕೊಡುಗೆ ಅನ್ನುವಂಥದ್ದು ಅದು ಆಗಸ್ಟ್ 8 1940ರೊಳಗೆ ನಾವೇನ್ ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಸೊ ಇದು ಫಾರ್ವರ್ಡ್ ಬ್ಲಾಕ್ ರಚನೆ ಅನ್ನೋದನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರು, 1939 ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಕ್ರಿಪ್ಸ್ ಮಿಷನ್ ಪ್ರಸ್ತಾಪ ಆಗಿದ್ದು ಮಾರ್ಚ್ 1942ರೊಳಗ. ಕ್ವಿಟ್ ಇಂಡಿಯಾ ಪ್ರಸ್ತಾಪ ಆಗಿದ್ದು ಕೂಡ ಆಗಸ್ಟ್ 8 1942ರೊಳಗ. ಸೊ ವಿಶೇಷವಾಗಿ ಎರಡು ವರ್ಷಗಳನ್ನ ನಾವಿಲ್ಲಿ ಗುರುತಿಸ್ಬೋದು, ಸ್ಕ್ರಿಪ್ಸ್ ಮಿಷನ್ ಪ್ರಸ್ತಾಪವನ್ನ ಮತ್ತೆ ಕ್ವಿಟ್ ಇಂಡಿಯಾ ಪ್ರಸ್ತಾಪವನ್ನ ಎರಡನ್ನೂ ಕೂಡ ನಾವು 1942ರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಗುರುತಿಸ್ತೀವಿ. ಅದೇ ರೀತಿಯಾಗಿ ಶಿಮ್ಲಾ ಸಮ್ಮೇಳನವನ್ನ ಜೂನ್ 25 1945ರೊಳಗೆ ನೋಡಿದ್ರೆ ನೌಕಾದಂಗೆಯನ್ನ ನಾವು ಅದೇ ರೀತಿಯಾಗಿ ನೌಕಾದಂಗೆಯನ್ನು ನಾವು ಫೆಬ್ರವರಿ 19 1946ರೊಳಗೆ ನೋಡಿದ್ರೆ ಪ್ರಧಾನಮಂತ್ರಿ ಅಲ್ಟಿ ಅವರ ಪ್ರಕಟಣೆಯನ್ನು ಕೂಡ ಮಾರ್ಚ್ 15 1946ರೊಳಗೆ ನೋಡ್ತೀವಿ. ಕ್ಯಾಬಿನೆಟ್ ಮಿಷನ್ ಆಗಮನವನ್ನು ಕೂಡ ಮಾರ್ಚ್ 24 1946ರೊಳಗೆ ನೋಡ್ತೀವಿ. ಮಧ್ಯಂತರ ಸರ್ಕಾರದ ರಚನೆಯನ್ನು ಕೂಡ ನಾವು ಸೆಪ್ಟೆಂಬರ್ 2 1946ರೊಳಗೆ ನೋಡ್ತೀವಿ. ಸೊ ನಾಲ್ಕು ವಿಷಯಗಳನ್ನು ಕೂಡ ನಾವು 1946ರೊಳಗೆ ಗುರುತಿಸ್ತೀವಿ. ಒಂದನೇದು ನೌಕಾದಂಗೆ, ಎರಡನೇದು ಪ್ರಧಾನಮಂತ್ರಿ ಅಲ್ಟಿ ಅವರ ಪ್ರಕಟಣೆ, ಕ್ಯಾಬಿನೆಟ್ ಮಿಷನ್ ಆಗಮನ, ಮಧ್ಯಂತರ ಸರ್ಕಾರದ ಸ್ಥಾಪನೆ. ಸೊ ಈ ನಾಲ್ಕು ಪ್ರಮುಖವಾದಂತಹ ವಿಷಯಗಳನ್ನು ಕೂಡ ನಾವು 1946ರೊಳಗೆ ಏನ್ ಮಾಡ್ತೀವಿ ಅಂದ್ರೆ ನೋಡ್ತೇವೆ. ಅದೇ ಮುಂದಿನ ವಿಷಯ ನೋಡೋದಾದ್ರೆ ಮೌಂಟ್ ಬ್ಯಾಟನ್ ಯೋಜನೆಯನ್ನ ನಾವು ಜೂನ್ 3 1947ರೊಳಗೆ ನೋಡ್ತೀವಿ. ಸ್ವತಂತ್ರವ ಸಿಕ್ಕಿದ್ದು ಕೂಡ ನಮಗೆ ಆಗಸ್ಟ್ 15 1947. ಸೊ 1947ರೊಳಗ ಎರಡು ಪ್ರಮುಖ ವಿಷಯಗಳನ್ನ ನಾವು ತಿಳ್ಕೊಬಹುದು. ಮೌಂಟ್ ಬ್ಯಾಟನ್ ಯೋಜನೆಯನ್ನ ಮತ್ತೆ ನಮಗೆ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ದನ್ನ ನಾವಿಲ್ಲಿ ವಿಶೇಷವಾಗಿ ಗಮನಿಸಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಸೆಷನ್ನ ವಿಶೇಷವಾದಂಥ ಮಾಹಿತಿ. ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು, ಸ್ವದೇಶಿ ಚಳುವಳಿಯಿಂದ ಅಪ್ ಟು ಸ್ವತಂತ್ರ ಸಿಗುವವರೆಗೂ ನಡೆದಂಥ ವಿಷಯಗಳನ್ನು ಈ ಒಂದು ಸೆಷನ್ನಲ್ಲಿ ನಾನು ಕಾಲಾನುಕ್ರಮದಲ್ಲಿ ಚರ್ಚೆ ಮಾಡಿದ್ದೀನಿ. ಸೊ ಯಾವ ಚಳುವಳಿ ನಡೆದಿದೆ, ಯಾವ ವರ್ಷ ನಡೆದಿದೆ ಅನ್ನೋದನ್ನು ಕುರಿತು ಸವಿವರಣವಾದಂಥ ಮಾಹಿತಿಯನ್ನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ಕಾಲಾನುಕ್ರಮದಲ್ಲಿ ಮತ್ತು ಹೊಂದಿಸಿ ಬರೆಯಿರಲಿ ಈ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಕೇಳಿದ್ದಾರೆ ಕೂಡ. ಸೊ ಇವುಗಳನ್ನು ಸರಿಯಾಗಿ ಒಂದು ರೀತಿ ಶಾರ್ಟ್ ನೋಟ್ಸ್ ರೂಪದಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಪರೀಕ್ಷಾ ಹಿಂದಿನ ದಿನ ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ನೀವಿಲ್ಲಿ ಪಡ್ಕೋಬಹುದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು TET ಬರೆಯುವಂತಹ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ರೀತಿ ಇನ್ನಷ್ಟು ಮಾಹಿತಿಗಳನ್ನು, ವಿಶೇಷವಾದಂಥ ಮಾಹಿತಿಗಳನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ನಾನು. ಧನ್ಯವಾದಗಳು.